ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಒಂದು ಆ್ಯಕ್ಚುಲಿ ಬುಧವಾರ, ಅಂದರೆ ನಿನ್ನೆ ವಿಡಿಯೋವನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಸಣ್ಣ ಪೋಳ ಮಾಡಿದ್ದೆ, ಅಂದರೆ ಕ್ಯಾಬೇಜ್ ದೋಸೆ, ಖಾರ ದೋಸೆ ಕ್ಯಾಬೇಜ್ ಇದ್ದು. ಲಾಸ್ಟ್ ನನ್ನ ಈ ಯೂಟ್ಯೂಬ್ ಚಾನಲ್ Kinis Vasariಯಲ್ಲಿ ನಿಮ್ಮ ಜೊತೆ ರೆಸಿಪಿಗಳನ್ನು ಕೂಡ ಶೇರ್ ಮಾಡಿದ್ದೇನೆ. ಹಾಗೆ ಇದು ಊಟಕ್ಕೆ ಮಾಡುವಂಥದ್ದು ಹೆಚ್ಚಾಗಿ, ಹೀಗೆ ಕೂಡ ತಿನ್ಬೋದು, ಬಟ್ ಸ್ವಲ್ಪ ಖಾರ ಜಾಸ್ತಿ ಇರ್ತದೆ. ಹಾಗೆ ಊಟಕ್ಕೆ ಇದು ತುಂಬ ಚೆನ್ನಾಗಿರ್ತದೆ, ಗಂಜಿಗೆಲ್ಲ ಒಳ್ಳೆಯದಾಗ್ತದೆ. ಹಾಗೆ ದಾಳಿ ತೋವೆ ಮತ್ತು ಈ ಕ್ಯಾಬೇಜ್ ದೋಸೆ ಕೂಡ ತುಂಬ ಚೆನ್ನಾಗಿರ್ತದೆ ಕಾಂಬಿನೇಷನ್ ಊಟಕ್ಕೆ. ಹಾಗೆ ಇವತ್ತು ಊಟಕ್ಕೆ ಒಂದೊಂದು ಕ್ಯಾಬೇಜ್ ದೋಸೆ ಯಾರಾದರೂ ಆರ್ಡರ್ ಮಾಡಿದರೆ ಕೊಡ್ತೇವೆ. ಒಂದು ಕ್ಯಾಬೇಜ್ ಸಿಂಗಲ್ ಅದು ಕ್ಯಾಬೇಜ್ ದೋಸೆಗೆ ಟ್ವೆಂಟಿ ರುಪೀಸ್ ಇರ್ತದೆ. ಹಾಗೆ ಇವತ್ತಿನ ಮೆನು ಬಂದುಬಿಟ್ಟು ಚಣೆಗಶಿ, ಅದೇ ರೀತಿ ಟೊಮೆಟೊ ತಿಳಿ ಸಾರು, ಹಾಗೆ ದಾಳಿ ತೋವೆ ಆ್ಯಸ್ ಯೂಶ್ವಲ್, ಅದೇ ರೀತಿ ಮಜ್ಜಿಗೆ ಇರ್ತದೆ, ಉಪ್ಪಿನಕಾಯಿ, ಹಾಗೆ ಬೀನ್ಸ್ ಮತ್ತು ಬಟಾಟೆ ಹಾಕಿ ಪಲ್ಯ ಮಾಡಿದ್ವಿ. ಮತ್ತು ಸ್ಪೆಷಲ್ ಅಂತ ಹೇಳಿದರೆ ನಮ್ಮ ಜಿ ಎಸ್ ಬಿಸ್ ಕಣಿಲೆ, ಈ ಉಪ್ಪು ನೀರಲ್ಲಿ ಹಾಕಿಟ್ಟಂಥ ಕಣಿಲೆಯ ಒಂದು ಚಟ್ನಿ ಮಾಡಿದ್ದೆ, ಕಣಿಲೆಯ ಚಟ್ನಿ. ಹಾಗೆ ಹೊರಗಡೆ ಅಂತೂ ಜೋರಾಗಿ ಮಳೆ ಬರ್ತಾ ಇದೆ, ವೆದರ್ ಅಂತೂ ತುಂಬಾ ಸಖತ್ ಚಿಲ್ಡ್ ಆಗಿತ್ತು. ಈ ಫೆಂಗಲ್ ಚಂಡಮಾರುತ ಎಫೆಕ್ಟ್ ಈ ಕಡೆ ಕೂಡ ಬಂತಲ್ವ. ಹಾಗೆ ಈ ಕಣಿಲೆ ಚಟ್ನಿ ಎಲ್ಲ ಹಾಕಿ ಬಿಸಿ ಬಿಸಿ ಊಟ ಮಾಡಬೇಕು, ಹೇಳೋದೇ ಬೇಡ, ತುಂಬಾ ಸಖತ್ತಾಗಿರ್ತದೆ. ಹಾಗೆ ಕ್ಯಾಬೇಜ್ ಸಣ್ಣ ಪೋಳ ಕೂಡ ಇತ್ತು, ಆರ್ಡರ್ ಮಾಡಿದವರಿಗೆಲ್ಲ ಕೊಡ್ತೇವೆ. ಹಾಗೆ ಬರೀ ಊಟ ಬಂದುಬಿಟ್ಟು ನಿಮ್ಗೆ ಗೊತ್ತು ಸಿಕ್ಸ್ಟಿ ರುಪೀಸ್ ಅಂತ. ಹಾಗೆ ಶಿಮ್ಲಾ ಬಜ್ಜಿ ಬೇಕಾದರೆ extra one piece ten rupees ತೊಗೊಳ್ತೇವೆ ನಾವು, ರವಾ ಫ್ರೈ ಮಾಡುವಂಥದ್ದು. ಅದೇ ರೀತಿ ಕಾಟಪೀರೆ ಪೋಡಿ ಇರ್ತದೆ. ಹಾಗೆ ಇವತ್ತು ಹಾಗಲಕಾಯಿ ತಂದಿದ್ದೇವೆ, ನೋಡಬೇಕೆಂತ ಅಂತೇಳಿ. ಹಾಗೆಯೇ ಊಟಕ್ಕೆ ಎಲ್ಲ ಜನ ಬರ್ತಾ ಇರ್ತಾರೆ, ಕುಚ್ಚಲಕ್ಕಿ ಇರ್ತದೆ, ಬೆಳ್ತಿಗೆನೂ ಇರ್ತದೆ. ಹಾಗೆ ಒಂದು ಎರಡೂವರೆ ಒಳಗಡೆ ಎಲ್ಲ ಮುಗ್ದೋಗ್ತದೆ ಊಟದ್ದು ಆಲ್ಮೋಸ್ಟ್. ಹನ್ನೆರಡುವರೆಯಿಂದ ಎರಡೂವರೆ ತನಕ. ಅಂದರೆ ಕೆಲವೊಮ್ಮೆ ಊಟ ಇದ್ದರೆ ನಾವು ಮೂರು ಮೂರುವರೆಗೆ ಬಂದರೂ ಕೊಡ್ತೇವೆ ಊಟ ಇದ್ದರೆ. ಕೆಲವೊಮ್ಮೆ ಬೇಗ ಮುಗ್ದೋಗ್ತದೆ, ಬಟ್ ನಾವು ಎಷ್ಟು ಮಾಡ್ತೇವ ಅಷ್ಟೇ ಡೈಲಿ ಮಾಡುವಂಥದ್ದು. ಒಂದು ಅರವತ್ತು ಎಪ್ಪತ್ತು ಊಟದಷ್ಟು ಮಾಡ್ತೇವೆ. ಫಸ್ಟ್ ಒಂದು ಫಾರ್ಟಿ ನಲ್ವತ್ತು ಊಟದ್ದು ಮಾಡ್ತಾಯಿದ್ವಿ, ಈಗ ಒಂದು ಎಪ್ಪತ್ತು ಊಟ ತನಕ ರೆಡಿ ಮಾಡ್ತೇವೆ. ಹೀಗೆ ಎಲ್ಲ ಹಾಕ್ತಾ ಇದ್ದಾನೆ. ಮತ್ತು ರವೀಂದ್ರ ಭಾವ ಕೂಡ ಇದ್ದಾರೆ, ಅವರಿಗೆ ಆ್ಯಕ್ಚುಲಿ ನಿನ್ನೆ ಕ್ಯಾಟ್ರಿಂಗ್ ಇತ್ತು, ನಿನ್ನೆ ವಿಡಿಯೋದಲ್ಲಿ ಅವರಿರಲಿಲ್ಲ. ಸಪ್ಲೈ ಎಲ್ಲ ನಾನು ಸುಜಾತಕ್ಕ ಎಲ್ಲ ಸೇರಿ ಮಾಡಿದ್ದು. ಹಾಗೆ ಇವತ್ತು ರವೀಂದ್ರ ಭಾವ ಇದ್ದಾರೆ, ಅವರು
ಅವರು ಸಪ್ಲೈ ಮಾಡ್ತಾರೆ, ನಾನು ಸಪ್ಲೈ ಮಾಡ್ತೇನೆ.
ಹಾಗೆ ಇಲ್ಲಿ ನಮ್ಮ ಊಟ ಎಲ್ಲ ಆಗಬೇಕಾದ್ರೆ ಸಾಧಾರಣ ಒಂದು ಮೂರುವರೆ, ಮೂರು ಮುಕ್ಕಾಲು, ನಾಲ್ಕು ಕೂಡ ಆಗ್ತದೆ ಕೆಲವೊಮ್ಮೆ. ಹಾಗೆ ಅಪ್ಪ ಇಲ್ಲಿ ಚಟ್ಟಂಬಡೆಗೆ ಈಗ ರೆಡಿ ಮಾಡ್ತಾ ಇದ್ದಾರೆ. ಈಗ ಸಮಯ ಮಧ್ಯಾಹ್ನ ಮೂರುವರೆ. Big boss.
ಇದು ನಮಗೆ ಚಟ್ಟಂಬಡೆ ಇವತ್ತಿನ ಸ್ಪೆಷಲ್. ಸಂಜೆಗೆ ನಾಲ್ಕು ಗಂಟೆಗೆ ಬಿಸಿ ಬಿಸಿ ಚಟ್ಟಂಬಡೆ. ಒಂದು ದಿನ ಬಿಸ್ಕುಟ್ ರೊಟ್ಟಿ, ಒಂದಿನ ಚಟ್ಟಂಬಡೆ, ಮತ್ತೆ ಗುಳ್ಳ ಪೋಡಿ ಇರ್ತದೆ.
ಗುಳ್ಳ ಪೋಡಿ ಅದೆಲ್ಲ ಅಂದರೆ ಸ್ವಲ್ಪ ಕಸ್ಟಮರ್ಸ್ ಕೆಲವೊಮ್ಮೆ ಬಿಸ್ಕುಟ್ ರೊಟ್ಟಿ, ಎಣ್ಣೆ ಐಟಮ್ ಯಾವುದಾದ್ರೂ ಒಂದು ಇಡುವಂಥದ್ದು ಯೂಶ್ವಲಿ ನಾವು ಹೆಚ್ಚಾಗಿ. ಈಗ ನಿನ್ನೆ ಚಟ್ಟಂಬಡೆ ಸಹ ಮಾಡಿದೆವು, ಗುಳ್ಳ ಪೋಡಿ ಸಹ ಮಾಡಿದೆವು. ಅಂದರೆ ಕಸ್ಟಮರ್ಸ್ ಜಾಸ್ತಿ ಇದ್ದರೆ ಹಾಗೆ ಎಣ್ಣೆ ಐಟಮೇ ಕೇಳಿದರೆ, ಆಮೇಲೆ ಬಿಸ್ಕುಟ್ ರೊಟ್ಟಿ ಇಲ್ಲ ಚಟ್ಟಂಬಡೆ ಮುಗಿತಾ ಇದ್ದರೆ ಗುಳ್ಳ ಪೋಡಿ ಅದೆಲ್ಲ ಸಹ ಮಾಡ್ತೇವೆ.
ಹಾ, ಅದಕ್ಕೆ ಎಂತ ಎಲ್ಲ ಹಾಕಿದಂತ ಹೇಳಿ.
ನೋಡಿ, ಇದಕ್ಕೆ ನೆನೆಸುವಾಗ ಒಂದು ಸೇರಿಗೆ ಒಂದು ಪಾವು ಉದ್ದಿನ ಬೇಳೆ ಹಾಕುದು.
ಹಾ.
ಮತ್ತೆ ಎರಡು ಗಂಟೆ ನೆನೆಬೇಕು.
ಹೌದು.
ಆಮೇಲೆ ಅದು ಮಿಕ್ಸಿಯಲ್ಲಿ ಕಡಿಬೇಕು.
ಹ್ಮ್.
ಜರಿ ಜರಿ ಆಗಬೇಕು, ಒಟ್ಟಾರೆ ನೈಸ್ ಆಗಬಾರ್ದು.
ನೀರ್ ನೀರ್ ಹಾಕ್ಲಿಕ್ಕಿಲ್ಲ.
ನೀರು ಹಾಕಬಾರ್ದು. ಮತ್ತೆ ಸ್ವಲ್ಪ ಸ್ವಲ್ಪ ದಾಳು ದಾಳು ಸಿಗ್ಬೇಕು ಅದರಲ್ಲಿ.
ಹೌದು.
ಮತ್ತೆ ನೋಡಿ, ಇದು ಕಡಲೆಬೇಳೆ ಕಡ್ದಾಗಿದೆ ಚಟ್ಟಂಬಡೆಗೆ.
ಹಾ.
ಅದಕ್ಕೆ ಬೇವಿನ ಸೊಪ್ಪು ಕೊಚ್ಚಿ ಕೊಚ್ಚಿ ಹಾಕಿದ್ದೇವೆ ನಾವು. ಮತ್ತು ತೆಂಗಿನಕಾಯಿ ತುರಿ ಎಲ್ಲ ಕೊಚ್ಚಿ ಹಾಕೋದು, ಮತ್ತು ಶುಂಠಿ ಮತ್ತು ಕಾಯಿಮೆಣಸು, ಇದು ಇಷ್ಟು ಬಗ್ಗೆ ಹಾಕುದು.
ತುರಿ. ತುರಿ ಅಲ್ಲ. ಹಾ. ಶುಂಠಿ, ಕಾಯಿ ಮೆಣಸು, ಕೊಬ್ಬರಿ ಕೊಚ್ಚಲು, ಕರಿಬೇವು.
ಹೌದು, ಎಲ್ಲ ಹಾಕುದು ಒಟ್ಟಿಗೆ. ಮತ್ತು ಉಪ್ಪು ಹಾಕುದು, ಅದಕ್ಕೆ ಬೇಕಾದಷ್ಟು ಉಪ್ಪು. ನೋಡಿ, ನಾನು ಎರಡು ಸ್ಪೂನ್ ಉಪ್ಪು ಹಾಕಿದ್ದೇನೆ. ಮತ್ತು ನೋಡಿ, ಇಂಗಿನ ನೀರು ಹಾಕುದು, ಇಂಗು.
ಹಾ, ಹಿಂಗಿನ ನೀರು ಹಾಕ್ಬೇಕಲ್ವಾ?
ಹೌದು, ಇಂಗು ಇಂಗು ಆಯಿತು. ಇದು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡೋದು ಹೀಗೆ. ಈ ರೀತಿ ಉಂಡೆ ಮಾಡೋದು, ಉಂಡೆ ಮಾಡೋದು.
ಹ್ಮ್.
ಮತ್ತು ಮಣೆಯಲ್ಲಿ ಇಲ್ಲಿ ಎಣ್ಣೆ ಇಡುವುದು.
ಹೌದು.
ಆಮೇಲೆ ಇದು ಬಿಸಿ ಆದಮೇಲೆ ಇದು ಹೀಗೆ ಚಟ್ಟೆ ಮಾಡೋದು, ಮತ್ತು ಹಾಕುದು ಎಣ್ಣೆಗೆ, ಮತ್ತು ಕುರುಕುರಿಯಾಗಿ ಕರಿಯುದು.
ಆಯ್ತು, ಮತ್ತೆ ತೋರಿಸುವ ಅದು. ಆಯ್ತು.
ಅಲ್ಲಿಗೆ ಚಟ್ಟಂಬಡೆ ಆಯಿತು.
ಆಯ್ತು, ತಿಂದು ಸಹ ಆಯ್ತು.
ಫ್ರೆಂಡ್ಸ್, ಈಗ ಸಮಯ ನಾಲ್ಕು ಗಂಟೆ. ಹಾಗೆ ಬಿಸಿ ಬಿಸಿ ಈ ಮುಷ್ಟಿ ದೋಸೆ, ನಮ್ಮದು ಮುಷ್ಟಿ ದೋಸೆ ಹೇಗಾಗ್ತದೆ ಅಂತ ತುಂಬ ಒಂದು ಇವತ್ತು ನೀವೆಲ್ಲರೂ ಕೂಡ ತುಂಬಾ ಟ್ರೈ ಮಾಡಿದ್ದೀರಿ, ತುಂಬ ಸಖತ್ತಾಗಿ ಬರ್ತದೆ ಅಂತ ಕಮೆಂಟ್ಸ್ಗಳನ್ನು ಕೂಡ ತಿಳಿಸಿದ್ದೀರಿ. ಹಾಗೆ ಮುಷ್ಟಿ ದೋಸೆ ಅಂದರೆ ಖಾಲಿ ದೋಸೆ ಅಂತ ನಾವು ಬೋರ್ಡಲ್ಲಿ ಹಾಕುವಂಥದ್ದು, ಮುಷ್ಟಿ ದೋಸೆ ಮಾಡ್ತೇನೆ ನಾನು. ಇದು ಡೈಲಿ ಇರ್ತದೆ, ಗುಂಡ ಇರ್ತದೆ, ಮುಷ್ಟಿ ದೋಸೆ ಇರ್ತದೆ, ನೀರು ದೋಸೆ ಹೆಚ್ಚಾಗಿ ಇರ್ತದೆ, ಕೆಲವೊಮ್ಮೆ ಇರ್ತದೆ. ಹಾಗೆ ಅದೇ ರೀತಿ ಗುಂಡ ಒಂದು ನಲ್ವತ್ತು ಗುಂಡದಷ್ಟು ಬೇಯಿಸ್ತೇನೆ. ಇದು ಆಲ್ಮೋಸ್ಟ್ ಕೆಲವೆಲ್ಲ ಪಾರ್ಸೆಲ್ ಹೋಗಿ ಆಯಿತು. ಹಾಗೆ ಇಲ್ಲಿ ದೋಸೆ ಕಾಯಿಸ್ತಾ ಇದ್ದೇನೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ. ಒಂದು ಮೂರು ಪ್ಲೇಟ್ ಫಸ್ಟ್ ಮೂರೈವತ್ತಾಗುವಾಗಲೇ ಆರ್ಡರ್ ಇತ್ತು. ಆದರೆ ನಾಲ್ಕು ಗಂಟೆ ನಂತರವೇ ನಮ್ಮದೆಲ್ಲ ಊಟ ಎಲ್ಲ ಆಗಿ ಬರಬೇಕಲ್ಲ ನಾವು ಕೂಡ ಒಮ್ಮೆ. ಹಾಗೆ ಬಿಸಿ ಬಿಸಿ ಇಲ್ಲಿ ಮುಷ್ಟಿ ದೋಸೆ ರೆಡಿ ಆಗ್ತಾ ಉಂಟು. ಈ ದೋಸೆ ಕಾಯಿಸಿ ಇದಕ್ಕೆ ನಾವು ತುಪ್ಪ ಹಾಕುವಂಥದ್ದು. ಹಾಗೆ ತುಪ್ಪ ಹಾಕಿ ಮತ್ತೆ ಇನ್ನೊಂದು ಸೈಡ್ ಎರಡು ಬದಿ ಕೂಡ ಕಾಯಿಸುವಂಥದ್ದು. ತುಂಬ ಚೆನ್ನಾಗಿರ್ತದೆ ಇದು ದೋಸೆ. ಹಾಗೆ ಇದು ಕೂಡ ಅಷ್ಟೇ, ದಿನಕ್ಕೆ ಎರಡು ಸೇರು ಹಾಗೆಲ್ಲ ಕಡ್ದಿಡುವಂಥದ್ದು. ಬೇಗ ಬೇಗ ಪಟ ಪಟ ಮುಗೀತದೆ ದೇವರ ದಯೆಯಲ್ಲಿ, ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಪೋರ್ಟಿಂದ ಎಲ್ಲ ಹೀಗೆ. ಹಾಗೆ ಮತ್ತು ಇಲ್ಲಿ ಚಟ್ಟಂಬಡೆ ಆಗಿದೆ ನೋಡಿ. ಹಾಗೆ ಪ್ಲೇಟ್ಸ್ಗೆಲ್ಲನೂ ನಾವು ಬಾಳೆ ಎಲೆಯನ್ನು ಕಟ್ ಮಾಡಿ ಈ ರೀತಿ ಹಾಕಿಡ್ತೇವೆ. ಬಾಳೆ ಎಲೆಯಲ್ಲಿ ಹಾಕಿ ಹಾಗೆ ಕೊಡುವಂಥದ್ದು ಅದರ ಮೇಲೆ. ಹಾಗೆ ಚಟ್ನಿ, ಹಸಿರು ಚಟ್ನಿ ಮಾಡಿದ್ದು, ಒಂದಿನ ಕೆಂಪು ಚಟ್ನಿ, ಒಂದಿನ ಹಸಿರು ಚಟ್ನಿ, ಹಿಂಗು ಸಾಸಿವೆ ಕರಿಬೇವಿನ ಒಗ್ಗರಣೆ. ಹಾಗೆ ಇಲ್ಲಿ ಚರ್ಮುರಿಗೆ ರೆಡಿಯಾಗಿದೆ ಎಲ್ಲ ಸೆಟಪ್. ಅದೇ ರೀತಿ ಪಾನಿಪುರಿ, ಮಸಾಲೆ ಪುರಿ, ಚರ್ಮುರಿ, ತಿಂಗಳೊಡು ಪಚ್ಚಡಿ ಇದಕ್ಕೆಲ್ಲ ರೆಡಿಯಾಗಿದೆ. ಇಲ್ಲಿ ಪಾನಿಪುರಿದು ಇದು ಬಾಜಿ ಮಾಡಿ ಇಟ್ಟದಂಥದ್ದು. ತುಂಬ ಡ್ರೈ ಆಗಿ ಮಾಡ್ತೇವೆ ನಾವು, ತುಂಬ ಚೆನ್ನಾಗಿರ್ತದೆ ಅದು ಕೂಡ. ಒಂದು ಕೆಲವೊಮ್ಮೆ ಹೆಸರು ಬೇಳೆಯಲ್ಲೂ ಮಾಡ್ತೇವೆ, ಬಟಾಣಿಯಲ್ಲೂ ಮಾಡ್ತೇವೆ.
ಅದೇ ರೀತಿ ಇನ್ನೊಬ್ಬರು subscriber, ಇವರಂತೂ ಕೆಲವೊಮ್ಮೆ ಪುರ್ಸೋದಿದ್ರೆ ವೀಡಿಯೋಸನ್ನು ಹತ್ತು ಸಲ ಆದರೂ ನೋಡ್ತಾರಂತೆ ದಿನಕ್ಕೆ. ತುಂಬಾ thank you Swarnagauri madam, ಹೋಟೆಲ್ಗೆ ಬಂದದಕ್ಕೆ ಪಾರ್ಸೆಲ್ ಎಲ್ಲ ತಗೊಂಡೋದ್ರು, thank you. ಖಂಡಿತವಾಗಿಯೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ Kinis Vasari ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದಗಳು.